ಹಲೋ ಫ್ರೆಂಡ್ಸ್, ತುಳುನಾಡು ಸೊಬಗು ಯೂಟ್ಯೂಬ್ ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೈಯ. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಬಾಳೆಹಣ್ಣಿನ ದೋಸೆ ಹೇಗೆ ಮಾಡೋದು ಅಂತ ತಿಳಿಸಿಕೊಡ್ತೇನೆ. ಬಾಳೆ ಎಲೆ, ಬಾಳೆ ದಂಡು, ಆಮೇಲೆ ಬಾಳೆ ಪೂಂಬೆ, ಆಮೇಲೆ ಬಾಳೆಕಾಯಿ, ಬಾಳೆಹಣ್ಣು ಎಲ್ಲವನ್ನು ಸಹ ನಾವು ಉಪಯೋಗಿಸ್ತೇವೆ. ಇದೊಂದು ಒಳ್ಳೆ ಆರೋಗ್ಯಕರವಾದಂತಹ ರೆಸಿಪಿ ನಾನಿವತ್ತು ತೋರಿಸ್ತಾ ಇರೋದು. ಪೂರ್ತಿ ವಿಡಿಯೋವನ್ನು ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇನ್ನೆಲ್ಲ ಹಬ್ಬಕ್ಕೆ ಬಾಳೆಹಣ್ಣೆಲ್ಲ ತಂದಿರ್ತೀರಾ, ಅದೆಲ್ಲ ತುಂಬ ಉಳಿದಿರ್ತದಲ್ಲ, ಅದರಿಂದ ನೀವು ಬಾಳೆಹಣ್ಣಿನ ದೋಸೆ ಮಾಡ್ಬೋದು. ನಾನು ಬಾಳೆಹಣ್ಣು ಇದ್ದದ್ದಿತ್ತು, ನಾನು ಸಣ್ಣ ಬಾಳೆ, ಕದಳಿ ಬಾಳೆ ಅಂತ ಹೇಳ್ತಾರೆ ನಮ್ಮೂರಲ್ಲಿ. ಇದನ್ನು 15 ಬಾಳೆ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಸಣ್ಣ ಸಣ್ಣಕ್ಕೆ ತುಂಡರಿಸಿ ಮಿಕ್ಸಿ ಜಾರ್ನಲ್ಲಿ ಹಾಕ್ತಾ ಇದ್ದೇನೆ. 4 ಕಪ್ ಬೆಳ್ತಿಗೆ ಅಕ್ಕಿಯನ್ನು ನೆನೆಸಿಟ್ಟಿದ್ದೇನೆ. ಈಗ ಇದನ್ನು ಸರಿಯಾಗಿ ಸಣ್ಣಗೆ ನುಣ್ಣಗೆ ಪೇಸ್ಟ್ ಮಾಡಬೇಕು, ಪೇಸ್ಟ್ ಥರ ಆಗಬೇಕು. ನಾನು ಸ್ವಲ್ಪ ನೀರು ಹಾಕಿ ಕಡ್ದಿದ್ದೇನೆ. ಭಾರಿ ಚೆನ್ನಾಗಿರ್ತದೆ ಇದು, ತುಂಬ ಮೆದುವಾಗಿ ದೋಸೆ ಸೂಪರಾಗಿರ್ತದೆ ನೋಡಿ. ನೈಸಾಗಿ ಕಡ್ದಿದ್ದಾಯಿತು ನಂದು. ಇದು ರುಬ್ಬಿದ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕಿದೆ. ಈಗ ನೋಡಿ, ನಾನು ಇದೇ ಜಾರಿಗೆ 4 ಕಪ್ಪು ನೆನೆಸಿದ ಅಕ್ಕಿ, ಅಂದರೆ 4 ಬೆಳ್ತಿ ಅಕ್ಕಿಯನ್ನು ನೆನೆಸಿಟ್ಟಿದ್ದೆ ಬೆಳಿಗ್ಗೆ. ಸಂಜೆ ಹೊತ್ತಲ್ಲಿ ಕಡಿಯುವುದು ನಾನು, ಕಡ್ದಿಟ್ಟೆ. ಇದು ಆಫೀಸಿಗೆ ಹೋಗುವವರಿಗೆ, ಮಕ್ಕಳಿಗೆ ಎಲ್ಲರಿಗೂ ತುಂಬ ಇಷ್ಟ ಆಗ್ಬೋದು. ಸಿಹಿ ದೋಸೆ ಅಂದರೆ ತುಂಬ ಇಷ್ಟ ಆಗ್ತದೆ. ಅದನ್ನು 4 ಕಪ್ ಅಕ್ಕಿಗೆ 15 ಬಾಳೆಹಣ್ಣನ್ನು ಹಾಕಿ ಕಡ್ದು ಒಂದು ಪಾತ್ರೆಯಲ್ಲಿ ಮಿಕ್ಸ್ ಮಾಡಬೇಕು ಸರಿಯಾಗಿ. 2 ಅಕ್ಕಿಯನ್ನು ಸಹ ಬಾಳೆಹಣ್ಣು ಕಡ್ದದ್ದನ್ನು ಸಹ ಒಟ್ಟಿಗೆ ಮಿಕ್ಸ್ ಮಾಡಬೇಕು ನೋಡಿ. ಆ ರೀತಿ ಮಿಕ್ಸ್ ಮಾಡಿ ಸರಿಯಾಗಿ ಮಿಕ್ಸ್ ಮಾಡಬೇಕು, ಎಲ್ಲ ಒಟ್ಟು ಕರೆಕ್ಟ್ ಆಗಬೇಕು. ಆಮೇಲೆ ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿಕೊಳ್ಳಿ. ನಾನು 1 ಚಮಚ ಉಪ್ಪು ಹಾಕಿದ್ದೇನೆ. ಉಪ್ಪು ಹಾಕಿದ ನಂತರ ಸರಿಯಾಗಿ ಮುಚ್ಚಿಡಬೇಕು. ಸೌಟು ತೆಗೆದು ಮುಚ್ಚಿಡಿ. ಬೆಳಿಗ್ಗೆ, ಮರುದಿವಸ ಬೆಳಿಗ್ಗೆ ನೋಡಿ, ಹಿಟ್ಟು ಒಳ್ಳೆ ಹುಳಿ ಬಂದು ಭಾರಿ ಚಂದ ಆಗಿದೆ ನೋಡಿ, ಯಾವ ರೀತಿ ಆಗಿದೆ ಅಂತ ಹೇಳಿಕೊಂಡು ಭಾರಿ ಚಂದ ಆಗಿದೆ ಅಲ್ಲ. ಇನ್ನು ತವ ಅಥವಾ ಎಣ್ಣೆ ಸವರಿದ ಕಾವಲಿ, ನಾನು ಕಬ್ಬಿಣದ ಕಾವಲಿಗೆ ಎಣ್ಣೆ ಸವರಿ ಅದರಲ್ಲಿ ದೋಸೆ ಎರೆದೆ ನೋಡಿ, ಎಷ್ಟು ಚಂದಕ್ಕೆ ಕಣ್ಣು ಕಣ್ಣು ಬಿದ್ದು ಭಾರಿ ಸೂಪರಾಗಿದೆ. ರುಚಿಗೆ ಬೇಕಾದರೆ ತುಪ್ಪ ಹಾಕಿಕೊಳ್ಬೋದು. ನಾನು ತುಪ್ಪ ಹಾಕಿಕೊಳ್ಳಿಲ್ಲ, ಎಣ್ಣೆಯನ್ನು ಹಾಕಿ, ತೆಂಗಿನ ಎಣ್ಣೆ ಹಾಕಿ ಇದು ಮಾಡಿದೆ. 2 ಸೈಡು ಸಹ ರೋಸ್ಟ್ ಮಾಡಿಕೊಳ್ಳಿ. ಭಾರಿ ಸೂಪರಾದಂತಹ ಬಾಳೆಹಣ್ಣಿನ ದೋಸೆ ಚಟ್ನಿಯೊಂದಿಗೆ ಸವಿಯಲು ಸಿದ್ಧ. ಸೂಪರಾಗಿದೆ ನೋಡಿ, ಹೇಗೆ ಕಾಣ್ತದೆ, ಕಣ್ಣು ಕಣ್ಣು ಬಿದ್ದೆಲ್ಲ ಚೆಂದಾಗಿದೆ ಅಲ್ಲ. ಮಕ್ಕಳಿಗಂತೂ ಖುಷಿ ಆಗ್ತದೆ. ನೀವೊಮ್ಮೆ ಟ್ರೈ ಮಾಡಿ. Thank you.